ಕೊಡಿ ಹಬ್ಬದಲ್ಲಿ ತೇರನ್ನೆಳೆಯುವಾಗ ವಂಡಾರಿನಲ್ಲಿರುವ ಕಂಬಳ ಗದ್ದೆಯಲ್ಲಿ ಧೂಳೇಳುವುದಂತೆ. ಹಾಗೆಯೇ ವಂಡಾರಿನಲ್ಲಿ ಕಂಬಳ ನಡೆಯುತ್ತಿರುವಾಗ koteshwarada ಈ ಕೆರೆಯಲ್ಲಿ ನೀರು ಕಳಕಾಗುವುದಂತೆ. ನಮಸ್ತೆ ವೀಕ್ಷಕರೇ, ನಾನಿಮ್ಮ ಹರೀಶ್ ಕಾಂಚನ್. ಐತಿಹ್ಯ ಇವತ್ತು ನಿಮಗೆ ಪರಿಚಯಿಸ್ತಾ ಇರುವಂತಹ ದೇವಸ್ಥಾನ koteshwarದಲ್ಲಿರುವ kotilingeshwara ದೇವಸ್ಥಾನ. ಪರಶುರಾಮ ಸೃಷ್ಟಿಯ ಸಪ್ತ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ದೇಗುಲದ ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯ ಬಗೆಗಿನ ಐತಿಹ್ಯ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ.
ಧ್ವಜಪುರ ಎಂದು ಕರೆಯಲಾಗುತ್ತಿದ್ದ ಈ ಪುಣ್ಯಕ್ಷೇತ್ರದಲ್ಲಿ ಬಹಳ ಹಿಂದೆ ಒಂದು ಕೋಟಿ ಋಷಿಮುನಿಗಳು ಆಗಮಿಸಿ ನೂರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಅಂತಿಮವಾಗಿ ಶಿವನನ್ನ ಒಲಿಸಿಕೊಳ್ಳಲು ಯತ್ನಿಸುತ್ತಾರೆ. ಅವರ ತಪಸ್ಸಿಗೆ ಮರುಳಾದ ಪರಶಿವನು ಪ್ರತಿಯೊಬ್ಬ ಋಷಿಮುನಿಯ ಮುಂದೆ ಒಂದೊಂದು ಲಿಂಗ ರೂಪದಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಹೀಗೆ ಒಂದು ಕೋಟಿ ಲಿಂಗಗಳು, ಒಂದು ಕೋಟಿ ರೂಪಗಳು, ಇವುಗಳಿಂದಲೇ ಈ ಕ್ಷೇತ್ರಕ್ಕೆ koteshwara ಎಂಬ ಹೆಸರು ಬಂದಿತು. ಇನ್ನೊಂದು ಪುರಾಣದ ಪ್ರಕಾರ ಇಲ್ಲಿ ಬ್ರಹ್ಮನು ಆದಿಶಕ್ತಿಯ ಅನುಗ್ರಹಕ್ಕಾಗಿ ತಪಸ್ಸು ಮಾಡಿದಾಗ ಒಂದು ಬೆಂಕಿಯ ಜ್ವಾಲೆಯಂತ ಹೊಳೆಯುವ ಲಿಂಗಾಕೃತಿ ಪ್ರತ್ಯಕ್ಷವಾಗುತ್ತದೆ. ನಂತರ ಅದು ಒಂದು ಕೋಟಿಗೂ ಹೆಚ್ಚು ಲಿಂಗಗಳಾಗಿ ವಿಭಜನೆಯಾಯಿತು. ಅಂತೆಯೇ koteshwaraವೆಂದು ಪ್ರಸಿದ್ಧಿಯಾಯಿತು. ಕರಾವಳಿಯ ಅತ್ಯಂತ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾದ ಬ್ರಹ್ಮರಥೋತ್ಸವ ಇಲ್ಲಿರುವ ಎಲ್ಲರಿಗೂ kodihabba ಎಂದು ಪರಿಚಿತ. ಪುರಾಣದ ಪ್ರಕಾರ basrur ಇನ ರಾಜ ವಸು ಚಕ್ರವರ್ತಿಗೆ ಸಂತಾನ ಭಾಗ್ಯ ದೊರೆಯಲಿ ಎಂದು ಹರಕೆ ಹೊತ್ತಿದ್ದ. ಹರಕೆ ಈಡೇರಿದ ನಂತರ ಆತನು kotilingeshwara ದೇವಸ್ಥಾನವನ್ನ ಪುನರ್ನಿರ್ಮಿಸಿ ಜಾತ್ರೆಯನ್ನ ಆರಂಭಿಸ್ತಾನೆ. ಆದರೆ ಮೊದಲ ಜಾತ್ರೆಯ ದಿನದಂದು ರಥ ಸಿದ್ಧವಾಗಿರಲಿಲ್ಲ. ಎಲ್ಲರೂ ಸಂಕಟದಲ್ಲಿರುವಾಗ ಬಿದಿರು ಕಂಬಗಳಿಂದ ತಾತ್ಕಾಲಿಕವಾಗಿ ಒಂದು ರಥವನ್ನ ನಿರ್ಮಿಸಿ ಅದನ್ನೇ ದೇವರಿಗೆ ಸಮರ್ಪಿಸಲಾಯಿತು. ಇದಕ್ಕೆ ಕೊಡಿರಥ ಎಂಬ ಹೆಸರಾಯಿತು. ಅಂದಿನಿಂದ ಈ ಬ್ರಹ್ಮರಥೋತ್ಸವವನ್ನ kodihabba ಎಂದು ಕರೆಯಲಾಯಿತು. ಹಬ್ಬದ ದಿನ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿ ಕೆರೆಯ ಸುತ್ತ ಹಾಸಿರುವ ಬಿಳಿಯ ಬಟ್ಟೆಯ ಮೇಲೆ ತಮ್ಮ ಬೆಳೆದ ಅಕ್ಕಿಯನ್ನ ಅರ್ಪಿಸುವ ಸಂಪ್ರದಾಯ ಇದೆ. ಇದನ್ನ ಸುತ್ತಕ್ಕಿ ಸೇವೆ ಎಂದು ಕೂಡ ಕರೆಯಲಾಗುತ್ತೆ. ಇಲ್ಲಿನ ಮತ್ತೊಂದು ಅನನ್ಯ ನಂಬಿಕೆ ಏನೆಂದ್ರೆ, ಹೊಸದಾಗಿ ಮದುವೆಯಾದ ದಂಪತಿಗಳು ಇಲ್ಲಿ ಬಂದು ಶ್ರೀ ಕೋಟಿಲಿಂಗೇಶ್ವರನ ದರ್ಶನ ಪಡೆದರೆ ಅವರಿಗೆ ಸಂತಾನ ಭಾಗ್ಯ ದೊರೆಯುತ್ತದೆ ಎಂಬ ನಂಬಿಕೆ ಇದೆ.
ದೇವಾಲಯದ ಸಮೀಪದಲ್ಲಿರುವ ಈ ಪುಷ್ಕರಣಿಯನ್ನ ಕೋಟಿ ತೀರ್ಥ ಅಂತ ಕೂಡ ಕರೀತಾ ಇದ್ರು. ಹಾಗೆ ಕೂಡ ಪುರಾಣಗಳಲ್ಲಿ ಇದನ್ನ ಬ್ರಹ್ಮ ತೀರ್ಥ ಅಂತನೂ ಕೂಡ ಕರೀತಾ ಇದ್ರು.
ಇನ್ನೊಂದು ಐತಿಹ್ಯದ ಪ್ರಕಾರ ಕೋಟೇಶ್ವರದ ಕೆರೆಯನ್ನ ಪಾಂಡವರೇ ನಿರ್ಮಾಣ ಮಾಡಿದರಂತೆ. ಹಾಗೆ ನಿರ್ಮಾಣ ಮಾಡಿ ದಣಿವಾರಿಸಿಕೊಂಡು ಸುರಂಗ ಮಾರ್ಗದಿಂದ ಮೊಸಳೆಯ ಸಹಾಯದೊಂದಿಗೆ ವಂಡಾರು ಎಂಬ ಊರಿಗೆ ಬಂದು ಕಂಬಳ ಗೆದ್ದೆ ನಿರ್ಮಾಣ ಮಾಡಿದ್ರಂತೆ. ಹಾಗಾಗಿ ಕೋಟೇಶ್ವರದ ಕೆರೆಗೂ ವಂಡಾರು ಕಂಬಳ ಗದ್ದೆಗೂ ಸಂಬಂಧ ಕಲ್ಪಿಸಲಾಗಿದೆ. ಇಲ್ಲಿನ ಕೊಡಿ ಹಬ್ಬದಲ್ಲಿ ರಥ ಎಳೆದಾಗ ವಂಡಾರು ಕಂಬಳ ಗದ್ದೆಯಲ್ಲಿ ಧೂಳು ಏಳುವುದು. ವಂಡಾರು ಕಂಬಳದ ದಿನ ಇಲ್ಲಿಯ ಕೆರೆಯ ನೀರು ಕಳಕು ಆಗುವುದು ಎಂದು ಹೇಳಲಾಗುತ್ತದೆ. ವಸು ಚಕ್ರವರ್ತಿಯು ತನ್ನ ವಶದಲ್ಲಿದ್ದ ಇಂದ್ರಧ್ವಜವನ್ನ ಋಷಿಗಳ ಸಮ್ಮುಖದಲ್ಲಿ ಶಿವನ ಮುಂಭಾಗದಲ್ಲಿ ಸ್ಥಾಪಿಸಿದುದರಿಂದ ಧ್ವಜೇಶ್ವರ ಎಂಬ ಹೆಸರು ದೇವರಿಗೂ ಧ್ವಜಪುರ ಎಂಬ ಹೆಸರು ಊರಿಗೂ ಬಂದಿದೆ. ಕ್ರೇತ, ತ್ರೇತ, ದ್ವಾಪರ ಯುಗಗಳಲ್ಲಿ ಕಾಣಿಸಿಕೊಂಡಿದ್ದ ಕೋಟೀಶ್ವರನು ಸಮುದ್ರದ ಮರಳಲ್ಲಿ ಅಂತರ್ಧಾನನಾಗಿದ್ದಂತೆ. ಕಲಿಯುಗದಲ್ಲಿ ಕೋಟಿ ಋಷಿಗಳು ತಪಸ್ಸು ಮಾಡುವಾಗ ಬೇಲೆಯ ಶೀಗೆ ಮೆಳೆಯಲ್ಲಿ ಕ್ಷೌರಿಕನೊಬ್ಬನಿಗೆ ಕಾಣಸಿಕ್ಕಿದನಂತೆ. ಅದರ ನೆನಪಿಗಾಗಿ ದೀಪಾವಳಿಯಲ್ಲಿ ದೇವರು ಸಮುದ್ರ ಸ್ನಾನಕ್ಕೆ ಹೋಗುವಾಗ ಕ್ಷೌರಿಕರೊಬ್ಬರು ಶೀಗೆ ಕೋಲನ್ನ ಹಿಡಿದುಕೊಂಡು ಮುಂದೆ ಹೋಗುವುದಂತೆ. ಕೊಡಿ ಹಬ್ಬದಲ್ಲಿ ಬ್ರಹ್ಮರಥವನ್ನು ಎಳೆಯುವಾಗ ಮುಹೂರ್ತದ ಮೊದಲು ಆಕಾಶದಲ್ಲಿ ಗರುಡ ಪಕ್ಷಿ ಬಂದು ಸುತ್ತು ಹೊಡೆಯುವುದು, ಅದರ ನಂತರವೇ ರಥ ಮುಂದೆ ಚಲಿಸುವುದು ಎಂಬ ನಂಬಿಕೆ ಇಲ್ಲಿದೆ. koteshwara ದೇವಸ್ಥಾನದ ಹೆಬ್ಬಾಗಿಲಿನ ಹೊರಭಾಗದಲ್ಲಿ ಸುಮಾರು ಮೂವತ್ತು ಅಡಿ ಚಚ್ಚೌಕದ ಕಟ್ಟೆಯೊಂದಿದೆ. ಇದನ್ನು ಕೋಟಿ ಋಷಿಗಳು ತಪಸ್ಸು ಮಾಡಿದ ಸ್ಥಳ ಎಂದು ಹೇಳಲಾಗುತ್ತದೆ. ಒಂದು ಕೋಟಿ ಸಂಖ್ಯೆಯಷ್ಟು ಋಷಿಗಳು ಇಷ್ಟು ಸಣ್ಣ ಸ್ಥಳದಲ್ಲಿ ಹೇಗೆ ಕುಳಿತರಪ್ಪ ಎಂದು ಸಂದೇಹ ಬರುವುದು ಸಹಜ. ಬಹುಶಃ ಕೋಟಿ ಎಂಬ ಹೆಸರಿನ ಒಬ್ಬ ಋಷಿ ಅಲ್ಲಿ ತಪಸ್ಸು ಮಾಡುತ್ತಿದ್ದು ಗೌರವ ಸೂಚಕವಾಗಿ ಕೋಟಿ ಋಷಿಗಳು ಎಂದು ಹೇಳಿದ್ದು ಕಾಲಾಂತರದಲ್ಲಿ ವ್ಯಕ್ತಿವಾಚಕ ಶಬ್ದದ ಬದಲಾಗಿ ಸಂಖ್ಯಾವಾಚಕ ಕೋಟಿ ಪ್ರಚಾರಕ್ಕೆ ಬಂದಿರಬಹುದು. ಇದು ಬರೀ ದೇವಾಲಯವಲ್ಲ, ಇದು ಒಂದು ಕೋಟಿ ರೂಪಗಳ ಶಿವತತ್ವದ ಆಧ್ಯಾತ್ಮಿಕ ಪ್ರಪಂಚ. ಇಲ್ಲಿ ಕಾಲ ನಿಂತಂತೆ ಭಾಸವಾಗುತ್ತದೆ, ಭಕ್ತನ ಮನಸ್ಸು ಶಾಂತವಾಗುತ್ತದೆ, ಭಗವಂತನ ಅನುಗ್ರಹ ಮನಸ್ಸಿನಲ್ಲಿ ಹರಿದು ಬರುತ್ತದೆ. ವೀಕ್ಷಕರೇ, ಈ ದೈವಿ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಿ ಶ್ರೀ ಕೋಟಿಲಿಂಗೇಶ್ವರನ ಕರುಣೆ ನಿಮ್ಮ ಜೀವನದಲ್ಲೂ ಚೈತನ್ಯ ತುಂಬಲಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್.
ಕೂಡ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅನ್ನೋದಾದ್ರೆ ಸೊ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೂಡ ನನ್ನ personal I D Rish Kanchan Insta ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನಮಸ್ಕಾರ.